ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ಇವಾಗ ಸಮಯ 6 ಗಂಟೆ. ನೋಡ್ಬೋದು ನೀವು ಇನ್ನು ಎಷ್ಟು ಬೆಳಕಾಗಿದೆ ಅಂತ. ಬೇಗ ಸನ್ರೈಸ್ ಆಗುತ್ತೆ ಮತ್ತು ಲೇಟಾಗಿ ಸನ್ಸೆಟ್ ಆಗುತ್ತೆ ಸಮ್ಮರ್ ಟೈಮಲ್ಲಿ. ಸೊ ನಾನಿವಾಗ ಆಫೀಸ್ಗೆ ಹೋಗೋದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತಿದ್ದೀನಿ. ಸೊ ಸಮ್ವೇರ್ ಅರೌಂಡ್ 6:30ಗೆ 6:40ಕ್ಕೆಲ್ಲ ನನ್ನ ಟ್ರೈನ್ ಇರುತ್ತೆ. ಸೊ ಅದಕ್ಕೆ 6 ಗಂಟೆಗೆ ಮನೆ ಬಿಡಬೇಕಾಗತ್ತೆ. ಸೊ ಬನ್ನಿ, ಇವತ್ತಿನ ಡೇ ನಂದು ಹೇಗಿರುತ್ತೆ ನೋಡೋಣ.
ಎಕ್ಸಾಕ್ಟ್ 8:30ಗೆಲ್ಲ ಆಫೀಸಿಗೆ ರೀಚ್ ಆಗ್ತೀನಿ. ಸೊ ಫಟಾಫಟ ಅಂತ ಲಾಗಿನ್ ಆಗಿ ಪಟ್ ಅಂತ ನಾನು ಕೆಲಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. Because ನಾನು ಬೇಗ ಕೆಲಸ ಮಾಡ್ಕೊಂಡು ಬಿಡಬೇಕು.
ಯಪ್ಪ, ಫುಲ್ಲು ಬಿಸಿಲು ಹೊರಗಡೆ, 36 ಡಿಗ್ರಿ ಸೆಲ್ಸಿಯಸ್ ಇದೆ. ಹಿಂಗೆ ಕುದೀತಾ ಇದ್ದೀವಿ ಎಲ್ಲರೂ. ಇವತ್ತು ಬೆಳಗ್ಗೆ ನಾನು ತಿಂಡಿ ತೊಗೊಂಡೋಗಿದ್ದೆ, ಮರ್ತೋದೆ ನಾನು ಓವನ್ ಹೀಟ್ ಮಾಡ್ಕೊಂಡು ಹೋಗೋದನ್ನ. ಆ್ಯಂಡ್ ನಾನು ಅರ್ಧ ಅವರ್ ಆದಮೇಲೆ ತಿಂಡಿ ಮಾಡೋಣ ಅಂತ ಟ್ರೈನಲ್ಲಿ ತೆಗಿತೀನಿ, ಫುಡ್ಡೆಲ್ಲ ಬಿಸಿಯಾಗಿದೆ. ಅಂದರೆ ಹೊರಗಡೆ ವಾತಾವರಣ ಅಷ್ಟು ತಾಪಮಾನ ಇದೆ, ಬಿಸಿ ಇದೆ. ನಾವು ಇಟ್ಟಿರೋ ಟಿಫಿನ್ ಕೂಡ ಅದಕ್ಕದಾಗೆ ಹೀಟ್ ಆಗಿದೆ ಅಂದರೆ ಥಿಂಕ್ ಮಾಡಿ ಎಷ್ಟು ಬಿಸಿಲಿದೆ ಅಂತ. ಯಪ್ಪ ದೇವರೇ, ಸಿಕ್ಕಾಪಟ್ಟೆ ಬಿಸಿಲು, ಆಗಲ್ಲ ಗುರು. ನಮ್ಮ ಕಾಂಟಿನೆಂಟಲ್ ವಾಲೆಲ್ಲ ಮುಟ್ಟಿದ್ರೆ ಬಿಸಿ ಬಿಸಿ ಅನ್ಸೋದು, ಅಷ್ಟು ಬಿಸಿಲು, ಅಷ್ಟು ಇದು. ಯಪ್ಪ, ಇಲ್ಲಿ ಬಿಸಿಲುಗಾಲ ಬಂದರೆ ಫುಲ್ ಬಿಸಿಲು, ಚಳಿಗಾಲ ಇದ್ದರೆ ಫುಲ್ಲು ಚಳಿ.
ಕೆಲಸ ಮುಗಿಸ್ಕೊಂಡು ನಂತರ ನಾನು ಗ್ರಾಸರಿ ಶಾಪಿಂಗ್ ಮಾಡೋದಕ್ಕೆ ಹೋದೆ. Because ಇವತ್ತಿನ ಸಾಂಬಾರಿಗೆ ನನಗೆ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ಅದನ್ನು ಬುಟ್ಟಿಗೆ ಹಾಕ್ಕೊಂಡು ನಾನು ಗ್ರೋಸರಿ ಶಾಪಿಂಗಿಗೆ ಹೊರಟೆ. ನಾನು ಬಂದಿರೋದು ಟರ್ಕಿ ಸ್ಟೋರಲ್ಲಿ. ಯಾಕಂದರೆ ನನಗಿಲ್ಲಿ ಕೊತ್ತಂಬರಿ ಚೆನ್ನಾಗಿ ಕಡಿಮೆ ರೇಟಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಾನು ಟರ್ಕಿ ಸ್ಟೋರ್ಗೆ ಬರ್ತೀನಿ. ನೀವು ಕೂಡ ದಯವಿಟ್ಟು ಟರ್ಕಿ ಸ್ಟೋರ್ಗೆ ವಿಸಿಟ್ ಮಾಡಿ. ಸೊ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಕಡಿಮೆ ರೂಪಾಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸಮಯ 8:30 ಆಗಿದೆ. ನೀವು ನೋಡ್ಬೋದು ಎಷ್ಟು ಬೆಳಕಿದೆ ಅಂತ. ಸಮ್ಮರಲ್ಲಿ ಇದೊಂದು ಖುಷಿ ಆಗುತ್ತಪ್ಪ.
ಗ್ರೋಸರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಕಿಚನ್ಗೆ ಬಂದೆ. ಈಗ ನಾನು ಏನು ಮಾಡೋಣ ಅಂತ ಇದ್ದೀನಿ ಅಂದರೆ, ನಮ್ಮೂರ ಕಡೆ ತುಂಬ ಫೇಮಸ್ ರೀ ಇದು ವಾರದಲ್ಲಿ ಒಂದ್ಸರಿನಾದರೂ ಮಾಡ್ತೀವಿ. ಇದ್ರ ಹೆಸರು ಮೆಣಸಾಳೆ ಅಂತಾರೆ, ಅಂದರೆ ಮೊಸರಿಂದ ಮಾಡೋಂಥ ಸಾಂಬಾರಿದು. ಟ್ರಸ್ಟ್ ಮೀ, ಜರ್ಮನಿಲೂ ಮಾಡಿಕೊಟ್ಟಿದ್ದೀನಿ, ಎಲ್ಲರಿಗೂ ಇಷ್ಟ ಆಯಿತು, ಅಷ್ಟು ಇಷ್ಟ ಆಯಿತು ಗೊತ್ತಾ. ಇದೇನು ಮೆಣಸಿನ್ಕಾಯಲ್ಲಿ ಮಾಡಿಬಿಟ್ಟು ಖಾರ ಮಾಡಿಬಿಟ್ಟು ಮೊಸರಿಗೆ ಹಾಕೊಂಡು ತಿಂದಿದ್ರು ಖಾರ ಜಾಸ್ತಿ ಆಗಲ್ವಾ ಅಂತೆಲ್ಲ ಅಂದ್ಕೊಂಡ್ರು. ಬಟ್ ನಿಜ ಹೇಳ್ತೀನಿ, ಇದನ್ನು ನೀವು ಟ್ರೈ ಮಾಡಲೇಬೇಕು. ಎಸ್ಪೆಷಲಿ ಸ್ಟೂಡೆಂಟ್ಸ್ ಇಲ್ಲಿರೋರಿಗೆ ತುಂಬ ಟೈಮ್ ಇರೋದಿಲ್ಲ, ಸೊ ಅವ್ರಿಗಂತೂ ಇದು ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನೀಗ ಮನೆಗೆ ಬರೋ ಅಷ್ಟರಲ್ಲಿ 8 ಗಂಟೆ ಆಯಿತು ಆಫೀಸಿಂದ. ಸೊ 8 ಗಂಟೆ ಆದ್ರೂ ಅಡುಗೆ ಮಾಡ್ಕೊಂಡು ತಿನ್ಬೋದು, ಯಾಕಂದರೆ ಈ ಥರ ಈಸಿ ರೆಸಿಪಿಗಳು ಇರೋದ್ರಿಂದ ನಂಗೆ ಸುಲಭ ಆಗ್ತಾಯಿದೆ. ಸೊ ನಾನು ನಿಮಗೆ ಹೇಳ್ಕೊಡ್ತೀನಿ ಇದ್ರ ಏನು ಹೇಗೆ ಮಾಡೋದಂತ. ಇದನ್ನು ಟ್ರೈ ಮಾಡಿ ನೀವು. ನನಗೆ ಈ ಥರ ಈಸಿ ಈಸಿ ರೆಸಿಪೀಸ್ ಎಲ್ಲ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಸಾಧ್ಯವಾದಷ್ಟು ಆದಷ್ಟು ಕುಕ್ಕಿಂಗ್ ವ್ಲಾಗ್ಸ್ನ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಸೊ ಹೆಲ್ಪ್ ಆಗುತ್ತೆ ಬೇರೆಯವ್ರಿಗೂ ಅಂತ. ಸೊ ನಾನು ಫಸ್ಟ್ ಏನು ಮಾಡ್ಕೊಬೇಕಂದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಬೇಕು. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂದರೆ ಚಿಲ್ಲಿ ಬೇಕು, ಕೊರಿಯಂಡರ್ ಬೇಕು, ಆಮೇಲೆ ಜಿಂಜರ್ ಗಾರ್ಲಿಕ್ ಬೇಕು. ಸೊ ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ಸಾಕು. ಫಸ್ಟ್ ಇದನ್ನೆಲ್ಲ ನಾವು ಸಾಟೆ ಮಾಡ್ಕೋಬೇಕು ಚೆನ್ನಾಗಿ. ನಾನು ನಿಮಗೆ ತೋರಿಸ್ತೀನಿ ವಿಧಾನ ಹೇಗೆ ಮಾಡೋದು ಅಂತ. ಈ ರೀತಿ ನೀವು ರೋಸ್ಟ್ ಮಾಡ್ಕೊಬೇಕು. ಈ ಥರ ಬ್ರೌನಿಶ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹಾರೋದಕ್ಕೆ ಬಿಡೋಣ. ಸೊ ನಾನೊಂದು 5 ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ಸಾಟೆ ಮಾಡ್ಕೊಂಡಿದ್ದಂಥ ಎಲ್ಲ ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೆಶ್ ಕೊತ್ತಂಬರಿ ಸಿಗುತ್ತೆ ನಮಗೆ ಟರ್ಕಿ ಸ್ಟೋರಲ್ಲಿ. ಸೊ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ, ಹೊಸೊಬ್ರು ಜರ್ಮನಿಲಿ ಇದ್ದೀರಾ ಅಂದರೆ ದಯವಿಟ್ಟು ಟರ್ಕಿ ಸ್ಟೋರ್ಗೆ ಹೋಗಿ, ನಿಮಗೆ ಕಡಿಮೆ ಬೆಲೆಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು ಸಿಗುತ್ತೆ, ಅಂದರೆ ಕೊರಿಯಂಡರ್ ಸಿಗುತ್ತೆ. ಸೊ ಯಾ, ಇದೊಂದು ಇನ್ಫಾರ್ಮೇಷನು. ಸ್ವಲ್ಪ ಕೊತ್ತಂಬರಿನ ಹಾಕೊಳ್ಳೋಣ ಇವಾಗ ರುಬ್ಬೋದಕ್ಕೆ. ನಿಮಗೆ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ನಾನು 4 to 5 leaves ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. 4 to 5 coriander ಲೀವ್ಸ್ನ ಮಿಕ್ಸಿಗೆ ಹಾಕೊಳ್ಳೋಣ. ಇಷ್ಟು ಶುಂಠಿ ತೊಗೊಂಡಿದ್ದೀನಿ. ಆದಷ್ಟು ಜಾಸ್ತಿ ಪ್ರಮಾಣದಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳಿ, ತುಂಬ ಒಳ್ಳೆಯದು ಜೀರ್ಣಕ್ಕೂ ಕೂಡ. ಸೊ ನಂದು ಮಿಕ್ಸಿ ರೆಡಿ ಇದೆ, ಇವಾಗ ಗ್ರೈಂಡ್ ಮಾಡಬೇಕಷ್ಟೆ. ಸ್ವಲ್ಪ ಒಂದು ಚಿಟಿಕೆ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡ್ಬೋದು, ಈ ಥರ ಫೈನ್ ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಇದನ್ನು ಒಗ್ಗರಣೆ ಹಾಕಬೇಕು. ಎಣ್ಣೆ 2 to 3 spoon ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ. ನಂತರ ಬೆಳ್ಳುಳ್ಳಿ. ನೆಕ್ಸ್ಟು ನೀವು, ನಾನು ಫಸ್ಟಿಗೆ ಹಾಕೊಂಬಿಟ್ಟೆ ಕರಿ ಲೀವ್ಸ್ನ. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸಾಸಿವೆ ಇಷ್ಟು ಹಾಕ್ಕೊತಾ ಇದ್ದೀನಿ. ನಿಮಗೆ ಜಿಂಜರ್ ಗಾರ್ಲಿಕ್ ತುಂಬ ಇಷ್ಟ ಆಗುತ್ತೆ, ಮತ್ತು ಅಲ್ಲಿ ಇಲ್ಲಿ ಬಾಯಿಗೆ ಸಿಗೋದು ಅಂದರೆ ಇಷ್ಟ ಅಂದರೆ ದಯವಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ, ನನಗೂ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡೆ ಒಗ್ಗರಣೆಗೆ. ಇದನ್ನು ಸಾಟೆ ಮಾಡ್ಕೊಳ್ಳೋಣ. ಈಗ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಆ್ಯಡ್ ಮಾಡಬೇಕು.
ಇಷ್ಟೇ ಫ್ರೆಂಡ್ಸ್, ನೋಡಿ ಎಷ್ಟು ಈಸಿ ಇದೆ ಇದು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಅರಿಶಿನ ಹಾಕೊಂಡ್ಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಅರಿಶಿನ, ಕೊರಿಯಂಡರ್ ಪೌಡರು ಮತ್ತು ಗರಂ ಮಸಾಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಎಲ್ಲರೂ ಕೇಳ್ಬೋದು, ಅಯ್ಯೋ ಈ ಥರ ಖಾರನ ಮೊಸರಿಗೆ ಹಾಕ್ಕೊಂಡ್ರೆ ತುಂಬ ಖಾರ ಆಗೋದಿಲ್ವಾ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ ಖಾರ ಇರುತ್ತಾ ಇಲ್ವಾ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ನಾನು ಅದಕ್ಕೆ ಕುಕುಂಬರ್ ಕೂಡ ಹಾಕ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ನಿಮ್ಮ ಅನಿಸಿಕೆ, ನಿಜವಾಗ್ಲೂ ಚೆನ್ನಾಗಿದೆಯಾ, ತುಂಬ ಖಾರ ಆಗುತ್ತಾ ಹೆಂಗೆ ಅಂತ. ಮೊಸರಿಗೆ ನಾವು ಎಲ್ಲ ಫುಲ್ ಖಾರನ ಹಾಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಹಾಕೊಬೇಕು ಅಷ್ಟೆ. ಸೊ ಇನ್ನು ಚೆನ್ನಾಗಿ ಈ ಥರ ಕುದಿಸ್ಕೊಳ್ಳೋಣ ಲೋ ಫ್ಲೇಮಲ್ಲಿಟ್ಟು. ನೆಕ್ಸ್ಟಿಗೆ ನಾನು ಇಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇಷ್ಟು ಗರಂ ಮಸಾಲ ಪೌಡ್ರ್ ಹಾಕೋತಿದ್ದೀನಿ, ಯಾಕಂದರೆ ಇದು ಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹೊಡಿಬೋದು. ಹಾಗಾಗಿ ನ್ಯೂಟ್ರಲೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಗರಂ ಮಸಾಲ ಹಾಕೋಬೇಕು. ಈ ಚಟ್ನಿನ ನೀವು ಒಂದಿನ ಮಾಡಿ ಇಟ್ಕೊಂಡ್ಬಿಟ್ರೆ ಇದನ್ನು ರೊಟ್ಟಿ ಜೊತೆಗೆ ಆಮೇಲೆ ಚಪಾತಿ ಜೊತೆಗೆ ಕೂಡ ತಿನ್ಬೋದು, ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಾಗುತ್ತೆ ಗೊತ್ತಾ. ಸರಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಖಂಡಿತ ಇದನ್ನು ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀರ. ನಮ್ಮೂರ ಕಡೆ ಅಂತೂ ಇದನ್ನು ರೊಟ್ಟಿ ಜೊತೆಗಂತೂ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದರೆ ಮತ್ತೊಂದು ಬೇಕು ಮತ್ತೊಂದು ಬೇಕು ರೊಟ್ಟಿ ಅಂತ ಹಾಕಿಸ್ಕೊಳ್ತಾನೆ ಇರ್ತಾರೆ. ಸೊ ಅಷ್ಟು ಫೇಮಸ್ ಇದು ನಮ್ಮ ಕಡೆ ಎಲ್ಲ ಈ ಚಟ್ನಿ. ಸೊ ಇದನ್ನು ಮೊಸರು ಸಾಂಬಾರು ಅಂತನಾದರೂ ಕರಿಬೋದು, ನಮ್ಮ ಕಡೆ ಮೆಣಸಾಳೆ ಸಾಂಬಾರು ಅಂತ ಹೇಳ್ತಾರೆ. ಸೊ ಇದು ಇನ್ನೊಂದು ಚೂರು ಎಣ್ಣೆ ಬಿಟ್ಕೊಳ್ಳೋ ತನಕ ಇದು ಚೆನ್ನಾಗಿ ಕುದೀಲಿ. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮೊಸರು ಜೊತೆಗೆ ಬೆರೆಸುವಾಗ ಉಪ್ಪು ಹಾಕೊಳ್ತೀನಿ ನೋಡಿಕೊಂಡು. ಇವಾಗ ಸ್ವಲ್ಪನೇ ಮೊಸರು ಆ್ಯಡ್ ಮಾಡಿಕೊಂಡೆ. ಇವಾಗ ಮೊಸರು ಹಾಕ್ಕೊಂಡಿರೋದನ್ನ ಬೆರೆಸ್ಕೊಬೇಕು, ಸ್ವಲ್ಪ ನೀರು ಹಾಕ್ಕೊಂಡು ಬೆರೆಸ್ಕೊಳ್ಳಿ. ಸೊ ಸಾಂಬಾರು ರೆಡಿ. ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಈ ರೀತಿ ಬರುತ್ತೆ. ಸೊ ಇವಾಗ ನಾನು ಅನ್ನಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬಾರಿಸೋದೊಂದೇ ಬಾಕಿ. ತುಂಬ ಚೆನ್ನಾಗಾಗಿದೆ. ಸೊ ಯಮ್ಮಿ. ಬಿಸಿ ಬಿಸಿ ಅನ್ನ ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಮಜವೋ ಮಜಾ. ಸೊ ನನ್ನ ಪ್ಲೇಟಿಂಗ್ ರೆಡಿಯಾಗಿದೆ. ಹಪ್ಪಳ ಮತ್ತು ಸ್ವಲ್ಪ ನಮ್ಮ ಕಡೆ ಇದನ್ನು ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರೆ, ಆ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಆಮೇಲೆ ಅನ್ನ ಸಾಂಬಾರು ರೆಡಿ ಇದೆ ಊಟ. ಇವಾಗ ನಾನು ತಿಂದ್ಬಿಟ್ಟು ಮಜವಾಗಿ ಎಂಜಾಯ್ ಮಾಡ್ತೀನಿ.